ಪ್ರೀತಿಯಲ್ಲಿ ಬಿದ್ದ ವರ್ತೂರು ಸಂತೋಷ್ ಯಾರು ಆ ಲಕ್ಕಿ ಗರ್ಲ್? ತನಿಷಾ ಹೆಸರು ಹೇಳುತ್ತಲೇ ಹುಡುಗಿ ಹೆಸರು ರಿವೀಲ್. 100ಕ್ಕೆ 100 ಸತ್ಯ, ಇಬ್ರು ಚೆನ್ನಾಗಿದ್ದೇವೆ.
ಜಮಾಯಿಸು ಡಮ ಡಮ ಡಂ.
ಬಿಗ್ ಬಾಸ್ ಕನ್ನಡ ಸೀಸನ್ 10 ಯಾರಿಗ್ ತಾನೇ ನೆನಪಿಲ್ಲ ಹೇಳಿ? ಅದ್ರಲ್ಲೂ ಸಂತು ಪಂತು ಜೋಡಿ ಮಾತ್ರ ಎಲ್ರನ್ನೂ ನಕ್ಕು ನಗಿಸಿದ್ರು. 10ರ ಹವಾ ಇನ್ನೂ ಕೂಡ ಹಾಗೇ ಇದೆ. ಸೀಸನ್ 10ರ ಸ್ಪರ್ಧಿಗಳು ಒಂದಲ್ಲ ಒಂದು ವಿಷಯದಲ್ಲಿ ಸುದ್ದಿಯಲ್ಲೇ ಇರ್ತಾರೆ. ಮೊನ್ಮೊನ್ನೆ ಇನ್ನು ಡ್ರೋನ್ ಪ್ರತಾಪ್ ಸುದ್ದಿಯಲ್ಲಿ ಇದ್ರು. ಈಗ ಹಳ್ಳಿಕಾರ್ ವರ್ತೂರು ಸಂತೋಷ್ ಕೂಡ ಸುದ್ದಿಯಲ್ಲಿದ್ದಾರೆ. ವರ್ತೂರು ಸಂತೋಷ್ ಎರಡನೇ ಮದುವೆಗೆ ರೆಡಿಯಾಗಿದ್ದಾರೆ ಅಂತ ಸುದ್ದಿ ಹರಿದಾಡ್ತಾ ಇತ್ತು. ಈ ಬಗ್ಗೆ ಸ್ವತಃ ವರ್ತೂರು ಸಂತೋಷ್ ಮಾತನಾಡಿದ್ದಾರೆ. ಹೌದು, ತಮ್ಮ ಹುಡುಗಿ ಬಗ್ಗೆ ಮಾತನಾಡಿದ ವರ್ತೂರು ಸಂತೋಷ್, 10ನೇ ಕ್ಲಾಸ್ನಲ್ಲಿ ಒಬ್ರು ಕ್ರಶ್ ಇದ್ರು, ಅದು ಬರೀ ಒನ್ ಸೈಡ್ ಪ್ರೀತಿ ಇತ್ತು. ಆಮೇಲೆ ಪಿಯುಸಿನಲ್ಲಿ ಅದೇ ಕಂಟಿನ್ಯೂ ಆಯ್ತು. ಆದ್ರೀಗ ಜೀವನದಲ್ಲಿ ಒಂದು ಪ್ರೀತಿ ಬಂದಿದೆ, ಇಬ್ರು ಕೂಡ ಪರಸ್ಪರ ಪ್ರೀತಿಯಲ್ಲಿ ಬಿದ್ದಿದ್ದೇವೆ ಎಂದ್ರು. ಅಂದಹಾಗೆ ಒಬ್ಬ ಮನುಷ್ಯ ಡಿಪ್ರೆಷನ್ಗೆ ಹೋದಾಗ ಅಥವಾ ಕೆಳಗೆ ಬಿದ್ದಾಗ ಒಬ್ರು ಜೊತೆಯಲ್ಲಿ ಬೇಕೇ ಬೇಕಂತೆ. ವಯಸ್ಸಿಗೆ ಬಂದಿರುವ ಹುಡ್ಗ ಆಗ್ಲಿ ಹುಡುಗಿಯಾಗ್ಲಿ ಖಿನ್ನತೆಗೆ ಹೋದಾಗ ಹುಡುಗನಿಗೆ ಹುಡುಗಿ ಇದ್ದಾಗ್ಲೇ, ಹುಡುಗಿಗೆ ಹುಡುಗ ಇದ್ದಾಗ್ಲೇ ವಾಪಸ್ ಬರಲು ಸಾಧ್ಯವಾಗುತ್ತೆ. ನಾನು ವಾಪಸ್ಸಾಗಲು ಅವರೇ ಕಾರಣ. ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ತಾಯಿ ಬಿಟ್ರೆ ಅವರೇ ನನಗೆ ಎಲ್ಲ. ಆದ್ರೆ ನಾನಿದನ್ನ ಯಾವತ್ತೂ ಕೂಡ ಅವರಿಗೆ ತಿಳಿಸಿಲ್ಲ. ಯಾವಾಗ್ಲೂ ನನ್ನ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ನನ್ನ ಎರಡನೇ ಹೃದಯ ಅವರು. ಅವರ ಹತ್ತಿರ ನಾನು ಎಲ್ಲವನ್ನ ಶೇರ್ ಮಾಡ್ಕೊಳ್ತೀನಿ ಎಂದ್ರು. ಇನ್ನು ನೀನಿರ್ಬೇಕಾಗಿರುವುದು ಇಲ್ಲಲ್ಲ ಎಂದು ನನ್ನ ಕಂಬ್ಯಾಕ್ ಮಾಡಿಸಿದವರು ಕೂಡ ಅವರೇ. ಆ ಕ್ಷಣದಲ್ಲಿ ಜೊತೆಗಿದ್ದವರನ್ನ ಯಾವತ್ತೂ ಮರಿಬಾರ್ದಂತೆ. ನನ್ನ ಜೀವನದಲ್ಲಿ ಬಹಳ ಏರುಪೇರಾಗಿದೆ, ಅದು ಎಲ್ರಿಗೂ ಕೂಡ ಗೊತ್ತಿದೆ. ಅದೇನು ದೊಡ್ಡ ವಿಚಾರವಲ್ಲ, ಅದರ ಕತೆ ಅಲ್ಲಿಗೆ ಮುಗಿಯಿತು. ಇವಾಗ ನನ್ನ ಜೀವನದಲ್ಲೂ ಒಬ್ಳು ಹುಡುಗಿ ಇರುವುದು 100ಕ್ಕೆ 100 ಸತ್ಯ. ಇಬ್ಬರು ತುಂಬಾ ಚೆನ್ನಾಗಿದ್ದೇವೆ, ಪ್ರತಿದಿನ ಮಾತನಾಡ್ತೀವಿ, ದಿನ ಭೇಟಿಯಾಗುತ್ತೀವಿ, ಖುಷಿಯಾಗಿದ್ದೀವಿ ಎಂದು ವರ್ತೂರ್ ಸಂತೋಷ್ ತಿಳಿಸಿದ್ದಾರೆ. ಒಟ್ನಲ್ಲಿ ವರ್ತೂರ್ ಸಂತೋಷ್ ಮದುವೆ ಊಟಕ್ಕೆ ಫ್ಯಾನ್ಸ್ ವೇಟ್ ಮಾಡ್ತಿದ್ದಾರೆ.